News at C N Halli. ಚಿಕ್ಕನಾಯಕನಹಳ್ಳಿಯ ವಾರ್ತೆಗಳಿಗೆ ಸ್ವಾಗತ. ಓದುತ್ತಿರುವವರು C P Nandeesh Battleri. ಚಿಕ್ಕನಾಯಕನಹಳ್ಳಿಯಲ್ಲಿ ದಿನಾಂಕ ಹದಿಮೂರು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಶನಿವಾರ ಸಂಜೆ ನಾಲ್ಕು ಗಂಟೆಯಲ್ಲಿ ರೋಟರಿ ಕನ್ವೆನ್ಷನ್ ಹಾಲ್ನಲ್ಲಿ ನಡೆದ ರೋಟರಿ ಚಿಕ್ಕನಾಯಕನಹಳ್ಳಿಯ ನಲವತ್ತೊಂಬತ್ತನೇ ವರ್ಷದ ಸಂಭ್ರಮ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ನೂತನ ಅಧ್ಯಕ್ಷರುಗಳ ಮತ್ತು ಪದಾಧಿಕಾರಿಗಳ ಪದವಿ ಪ್ರದಾನ ಸಮಾರಂಭವನ್ನು ಏರ್ಪಡಿಸಲಾಯಿತು. ಈ ಒಂದು ಸಮಾರಂಭದಲ್ಲಿ ಪದವಿ ಪ್ರದಾನವನ್ನು ಡಾಕ್ಟರ್ M V Nagaraja Rao ಹಿರಿಯ ಸಾಹಿತಿಗಳು ನಡೆಸಿಕೊಟ್ಟರು ಮತ್ತು ರೋಟರಿ ಸ್ಕೂಲ್ನಲ್ಲಿ ಸಸಿ ನೆಡುವ ಕಾರ್ಯಕ್ರಮವನ್ನು ಜಿಲ್ಲಾ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ರೊಟೇರಿಯನ್ ಬಿಳಿಗೆರೆ ಶಿವಕುಮಾರ್ ಅವರು ನಡೆಸಿಕೊಟ್ಟರು.
ಸನ್ಮಾನಿಸಲಾಯಿತು. ಮತ್ತು G V P ಶಾಲೆಯಲ್ಲಿ ಪ್ರತಿ ವರ್ಷದಂತೆ ಸಸಿಗಳನ್ನು ನೆಡುವ ಕಾರ್ಯಕ್ರಮವನ್ನು ಮಾಡಿದೆವು. ಪ್ರತಿ ವರ್ಷದಂತೆ ಹಿರಿಯ ನಾಗರಿಕರಿಗೆ ಕ್ರೀಡೆ ಮತ್ತು ಹೆಲ್ತ್ ಚೆಕಪ್ ಅನ್ನು ಮಾಡಿದ್ದೆವು. ನಂತರ ಯುವಕರಿಗೆ ಕಬಡ್ಡಿ ಮತ್ತು ಕುಸ್ತಿ ಮತ್ತು ಪ್ರೋತ್ಸಾಹ ನೀಡಿದೆವು.
ಮತ್ತು ಈ ಒಂದು ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ರೊಟೇರಿಯನ್ ಅರುಣ್ ಕುಮಾರ್, ಸಹಾಯಕ ಪಾಲಕ ರಾಜ್ಯಪಾಲಕರು ಮೂವತ್ತೊಂದು ತೊಂಬತ್ತೆರಡು ಮತ್ತು
ಮಹಿಳೆಯರಿಗೋಸ್ಕರ ವಿಶೇಷವಾಗಿ ಟೈಲರಿಂಗ್ ತರಬೇತಿ.
ದೇವರಾಜ್ ಅವರು
Rotarian doctor C M Suresh, ಅಧ್ಯಕ್ಷರು, Rotary education trust Chiknayakanahalli ಇವರು ಭಾಗವಹಿಸಿದ್ದರು.
It is my honor to welcome you all to this installation ceremony as the outgoing president of our Rotary Club of Chiknayakanahalli, filled with immense gratitude and pride as I reflect on the past year.
ಮತ್ತು ಈ ಒಂದು ಸಮಾರಂಭದಲ್ಲಿ ಅಂಗವಿಕಲ ಮಕ್ಕಳಿಗೆ ಬಟ್ಟೆ ವಿತರಣೆಯನ್ನು ರಾಷ್ಟ್ರ ಪ್ರಶಸ್ತಿ ವಿಜೇತರು ಆಗಿರ್ತಕ್ಕಂಥ ಚಲನಚಿತ್ರ ನಿರ್ದೇಶಕರಾದ Shri B S ಲಿಂಗದೇವರವರು ನಡೆಸಿಕೊಟ್ಟರು. ಮತ್ತು ಅಪರ ನಿರ್ದೇಶಕರು ವಾಣಿಜ್ಯ ಮತ್ತು ಕೈಗಾರಿಕೆ ಶ್ರೀ ಸಿ ಟಿ ಮುದ್ದುಕುಮಾರ್ ಅವರು ಎಸ್ ಎಲ್ ಸಿ ಮತ್ತು ಪಿ ಯು ಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನು ಸನ್ಮಾನಿಸಿದರು.
ಮೊದಲ ಮೊದಲನೇದಾಗಿ ಹೃದಯಪೂರ್ವಕ ಧನ್ಯವಾದಗಳನ್ನ ನಮ್ಮ ಬೋರ್ಡ್ ಮೆಂಬರ್ಸ್ಗೆ ನಾನು ಸಲ್ಲಿಸಬೇಕಾಗುತ್ತೆ. ಯಾಕೆ ಅಂತಂದರೆ.
ಮತ್ತು ಮೈಸೂರಿನ K P T C L ಅಭಿಯಂತರರು ಹಾಗೂ ಲೇಖಕರು ಆಗಿರ್ತಕ್ಕಂಥ ಡಾಕ್ಟರ್ ಟಿ ತ್ಯಾಗರಾಜುರವರು ಡಾಕ್ಟರ್ ಎಂ ವಿ ನಾಗರಾಜರಾವ್ರವರು ಬರೆದ ಝಾನ್ಸಿ ರಾಣಿ ಕಾದಂಬರಿಯನ್ನು ಬಿಡುಗಡೆ ಮಾಡಿದರು.
ರೋಟರಿ ಅಧ್ಯಕ್ಷರಾಗಿ ಸನ್ಮಾನ್ಯ ಲಿಂಗದೇವರು,
ಈ ಒಂದು ಸಂದರ್ಭದಲ್ಲಿ ನಿಕಟಪೂರ್ವ ಅಧ್ಯಕ್ಷರಾದ ರೊಟೇರಿಯನ್ ಎಂ ದೇವರಾಜುರವರು, ರೊಟೆ ನಿಕಟಪೂರ್ವ ಕಾರ್ಯದರ್ಶಿಗಳಾದ ರೊಟೇರಿಯನ್ ಸಿ ಡಿ ಸುರೇಶ್ ರವರು ಭಾಗವಹಿಸಿದ್ದರು.
ನಮ್ಮ ಪ್ರಸನ್ನ ಕುಮಾರ್ ಸೆಕ್ರೆಟರಿಯಾಗಿ ಇಡೀ ವರ್ಷ ಸೇವಾ ಕಾರ್ಯಕ್ರಮಗಳನ್ನು ತುಂಬ ಯಶಸ್ವಿಯಾಗಿ ಮಾಡಲಿ ಅಂತ ಹೇಳಿ ಅವರಿಗೆ ಇವತ್ತು ನಾನು ಪದವಿಯನ್ನು ಕೊಡ್ತಾ ಇದ್ದೇನೆ.
ಹಾಗೂ ಈಗಿನ ನೂತನ ಅಧ್ಯಕ್ಷರಾದ ಡಾಕ್ಟರ್ ಜಿ ಲಿಂಗದೇವರವರು, ಕಾರ್ಯದರ್ಶಿಗಳಾದ ರೊಟೇರಿಯನ್ ಸಿ ಎಸ್ ಪ್ರಸನ್ನ ಕುಮಾರ್ ಅವರು ಮತ್ತು ರೋಟರಿ ಕ್ಲಬ್ನ ಇತರ ಸದಸ್ಯರುಗಳು, ಇನ್ನರ್ವಿಲ್ ಕ್ಲಬ್ನ ಸದಸ್ಯರುಗಳು ಮತ್ತು ನಾಗರಿಕರು ಭಾಗವಹಿಸಿ ಸಮಾರಂಭವನ್ನು ಯಶಸ್ವಿಗೊಳಿಸಿದರು.
ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿನ ಕಾರ್ಯದರ್ಶಿಯಾಗಿ ಪ್ರೇಮನಾಥ್ ಕೇಳ್ಕೊಂತ ಕಾರ್ಯದರ್ಶಿಯಾಗಿ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿಗೆ ಶ್ರೀ ಸಿ ಎನ್ ಪ್ರಸನ್ನ ಕುಮಾರ್ ಅವರು ಆ, ಅವರು ಜೊತೆಗೂಡಿದ್ದಾರೆ.
ಹಾಗೆ ನಮ್ಮ ಎಲ್ಲ ರೋಟರಿ ಮಿತ್ರರು ಹಾಗೂ ಇಲ್ಲಿ ನೆರೆದಿರುವ ಎಲ್ಲ ಸಭಿಕರಿಗೂ ಕೂಡ ಸ್ವಾಗತವನ್ನ ಕೋರ್ತಾ, ಇಲ್ಲಿ ಹಾಗೆ ನಮ್ಮ ಕೊಟ್ಟಿಗೆಮನೆ ಸಿ ಟಿ ಗುರುಮೂರ್ತಿ ಸರ್ ಅವರು ಬಂದಿದ್ದಾರೆ, ಪತ್ರಕರ್ತರು, ಅವರು ಕೂಡ ಸ್ವಾಗತವನ್ನ ಕೋರ್ತಾ ಇದ್ದೇನೆ. ಇಲ್ಲಿ ನೆರೆದಿರುವಂತ ಎಲ್ಲ ಎಲ್ಲ ಪತ್ರಕರ್ತರಿಗೂ ನಾನು ಸ್ವಾಗತವನ್ನು ಕೂಡ ಕೋರ್ತಾ, ಹಾಗೆ ನನ್ನ ಎರಡೇ ಎರಡು ಮಾತು, ನಮ್ಮ ಮುನ್ನೋಟವನ್ನ ಎರಡೆರಡು ಮಾತಲ್ಲಿ ಮುಗಿಸ್ತೀನಿ ಅಂತ ಹೇಳ್ತಾ ಎರಡೆರಡು ಮಾತು ನನ್ನ ಮುನ್ನೋಟದ ಕಾರ್ಯಕ್ರಮವನ್ನ ಇರ್ತೇವೆ. ಈಗಾಗಲೇ ನಾವು ಸಾಕಷ್ಟು ಕಡೆ ಇನ್ವಿಟೇಷನ್ ಕೊಡಕ್ ಹೋಗಿದ್ದ ಆಗ್ಲಿ, ಸಾಮಾಜಿಕ ವಲ- ಸಾಮಾಜಿಕ ವಲಯ ಅರಣ್ಯ ಹಾಗೂ ಪೊಲೀಸ್ ಸ್ಟೇಷನ್, ಪುರಸಭೆ ಮುಂತಾದ ಕಡೆ, ತಾಲೂಕು ಆಫೀಸ್ ಕಡೆ ಎಲ್ಲಾ ಕಡೆ ಹೋದಾಗಲೂ ಕೂಡ ನಮ್ಗೆ ಒಳ್ಳೊಳ್ಳೆ ಕಾರ್ಯಕ್ರಮ ಮಾಡುವಂತ ಒಂದು ಭರವಸೆಯನ್ನ ನೀಡಿದ್ದಾರೆ. ಅದರಲ್ಲಿ.
ನಡೆಸ್ತಾ ನಲವತ್ತೊಂಬತ್ತು ವರ್ಷ ನಡೆಸ್ಕೊಂಡು ಬರ್ತಾ ಇರ್ತಕ್ಕಂಥದ್ದು ಚಿಕ್ಕನಾಯಕನಹಳ್ಳಿಯ ರೋಟರಿಯ ಒಂದು ದೊಡ್ಡ ಪ್ರಶಂಸೆಗೆ ಅರ್ಹವಾದಂಥ ಕೆಲಸ ಇದು. ನನಗೆ ಚೆನ್ನಾಗಿ ನೆನಪಿದೆ, ನಾವು ಚಾರ್ಟರ್ ಮೆಂಬರ್ಗಳು ಮೂರು ಜನ ನಾಲ್ಕು ಜನ ಇದ್ದೀವಿ. ನಲವತ್ತೊಂಬತ್ತು ವರ್ಷಗಳ ಹಿಂದೆ ಪ್ರಾರಂಭ ಮಾಡಿದಾಗ ಕೇವಲ ಎಂಟು.
ನಿಮ್ಮ ಒಂದು ಉತ್ಸಾಹ, ಪ್ರೇರಿಸ ಪ್ರೇರೇಪಣೆ ಎಲ್ಲ ಬೇಕು ಅಂತ ನಾನು ಕೇಳ್ತಾ ಇದ್ದೀನಿ. ಹಾಗೇನೆ ನಮ್ಮ ತಿಪಟೂರಿನ ಅರುಣ್ ಕುಮಾರ್ ಅವರು ಸಹ ಅವರಿಗೆ ಅಭಿನಂದನೆ ಹೇಳ್ತಾ ಇದ್ದೀನಿ. ಮತ್ತು ನಮ್ಮ ಜೊತೆ ಯಾವಾಗಲೂ ಕಾರ್ಯ ಕೈಕೊಟ್ಟು ನಿಂತ್ಕೊಂಡಿರುವಂತಹ ನಮ್ಮ ಪ್ರಸನ್ನ ಕುಮಾರ್ ಅವರಿಗೆ ಅಭಿನಂದನೆ ಹೇಳ್ತಾ ಇದ್ದೀನಿ. ಹಾಗೇನೆ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಇನ್ನರ್ವಿಲ್ ಸಹೋದರಿಯರು ಮತ್ತು ಎಲ್ಲ ನಾಗರಿಕರು, ಸ್ನೇಹಿತರು, ಪತ್ರಕರ್ತರು, ಇವರೆಲ್ಲರಿಗೂ ಸಹ ನಾನು ಸ್ವಾಗತವನ್ನು ಹೇಳ್ತಾ, ಅಭಿನಂದನೆಗಳನ್ನು ಹೇಳ್ತಾ, ಸ್ವಾರ್ಥವಿಲ್ಲದ.
ಸಮಯದ ಅಭಾವದಿಂದ ರೋಟರಿ ಸದಸ್ಯರಾಗಿಲ್ಲ, ಅವರು ರೋಟರಿ ನಂಟು ಮಾತ್ರ ಬಿಟ್ಟಿಲ್ಲ. ಇಂತಹ ಲಿಂಗೈಕ್ಯ ದೇವರು ನಮಗೆಲ್ಲರಿಗೂ ಕೂಡ, ಅದು ನಮ್ಮ ಚಿಕ್ಕನಾಯಕನಹಳ್ಳಿ ನಗರದ. ಹೊಡಿಬೋದಾಯ್ತು ಚಪ್ಪಾಳೆ.
ಇರುತ್ತೆ, ಬೈಲ ಇರುತ್ತೆ. ನಾನು ಒಬ್ಬ ರೊಟೇರಿಯನ್ ಆಗಿ ಹೇಳಿದಾಗ ಈಗ ನಮ್ಮ ಶಿವಶಂಕರ್ ಶಿವಕುಮಾರ್ ಅವ್ರು ಹೇಳ್ತಾರೆ, ಪಿನ್ ಹಾಕದೆ ಮಾತಾಡೋಂಗಿಲ್ಲ ರೀ ಅಂದ್ರೆ ದೇವರಾಜ್ ಕೂಡ ಹೇಳಿದ್ರು ಬೈಲಾ ಪ್ರಕಾರನೇ ಹೋಗ್ಬೇಕು ಅಂತ. ಅಂದ್ರೆ ನಮ್ಮ ಚೌಕಟ್ಟಿದೆಯಲ್ಲ, ಇದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಗಿರುತ್ತೆ. ನಾವು ಇಲ್ಲಿ ಚಿಕ್ಕನಾಯಕನಹಳ್ಳಿಯವರಾಗಿ ಅದನ್ನ ಮೀರುವ ಹಾಗಿಲ್ಲ. ಹಾಗಾಗಿ.
ಅಂತ ಯಾಕೆ ಅಂತಂದ್ರೆ ನಮ್ಮ ಕಾಲೇಜನ್ನ ಬಂದ.
ಮತ್ತೆ ಪ್ರೋತ್ಸಾಹ. ಈ ತಳಹದಿ ಮೇಲೆ ಬುದ್ಧಿವಂತರು ಸೇರ್ಕೊಂಡ್ರೆ ಏನಾಗುತ್ತೆ ಅನ್ನೋಕ್ಕೆ ರೋಟರಿ ಕ್ಲಬ್ ಉದಾಹರಣೆ. ಅರಿವು ಮತ್ತೆ ಪ್ರೋತ್ಸಾಹ ಜೊತೆಗೆ homogeneity in thinking and implementing, ಇದೆಲ್ಲದ ಸಂಗಮ ಏನಪ್ಪಾ ಅಂದ್ರೆ ರೋಟರಿ ಕ್ಲಬ್. ಈಗಾಗಲೇ ಇದೆ, ಒಂದು ಪ್ಯಾಷನ್ ಇದೆ ಅಂತ ನಾನು ಹೇಳಿ ಬಯಸ್ತೇನೆ. ಯಾಕಪ್ಪ ಅಂದ್ರೆ ಇಲ್ಲಿ ಯಾರು ಬಂದ್ರು ಒಂದು ಮುನ್ನೋಟ ಇರಬೇಕು, ಅದನ್ನು ನಾವು ವಿಷನ್ ಅಂತ ಕರಿತೀವಿ. ಮುನ್ನೋಟ ಅಂದ್ರೆ ಏನು? ಸಮಾಜಕ್ಕೆ ಏನ್ ಬೇಕು? ಇನ್ಫ್ರಾಸ್ಟ್ರಕ್ಚರ್ ಈಗಿನ ಕಾಲದಲ್ಲಿ ಇನ್ಫ್ರಾಸ್ಟ್ರಕ್ಚರ್ ತುಂಬಾ ಚೆನ್ನಾಗಿದೆ. ಮೊದಲೇ ಹೇಳ್ತಾ ಇದ್ರೆ ಇನ್ಫ್ರಾಸ್ಟ್ರಕ್ಚರ್ ತಂಟೆಗೆ ಹೋಗೋ ಅವಶ್ಯಕತೆ ಇಲ್ಲ. ಏನು ನಮ್ಮ ದುಡಿಮೆಗೆ ಎಷ್ಟು ಬೇಕೋ ಅಷ್ಟು ಇನ್ಫ್ರಾಸ್ಟ್ರಕ್ಚರ್ ನಾವು ಮಾಡ್ಕೋಬೇಕು. ಅದ್ರ ಜೊತೆಗೆ ಒಂದು ಆಟಿಟ್ಯೂಡಲ್ ಚೇಂಜಸ್ ತರುವಂತ ಕೆಲಸನ ನಮ್ಮ ರೋಟರಿ ಸಂಸ್ಥೆ ಮಾಡಬೇಕು. ಅದಕ್ಕೆ ಒಂದು ವಿಷಯ.
ಆಮೇಲೆ.
ಸ್ವಾರ್ಥವಿಲ್ಲದ ಬದುಕು ಸರ್ವಕಾಲದಲ್ಲೂ ಶ್ರೇಷ್ಠ.
ಕಣ್ಣಲ್ಲಿ ನೀರು ಬಂದಂಗಾಯ್ತು ನಾನು ನೋಡಿದಾಗ, ಅವ್ರು ಮಾತಾಡ್ತಾ ಮಾತಾಡ್ತಾ ಅವ್ರು ಹೇಳಿದಾಗ. ಈ ನಿಟ್ಟಿನಲ್ಲಿ ನನಗೆ ಅದೊಂದು ದೊಡ್ಡ ಅನುಭವ ಆಯಿತು. ನಾನು ಒಬ್ಬ, ನಿಮಗೆಲ್ಲ ಗೊತ್ತೇ ಇದೆ, ನಾನೊಬ್ಬ ಲಾಯರ್ ಅಂತ ಹೇಳಿ. ಅದು ನಮ್ಮ ಇನ್ನರ್ ವೀಲ್ ಸಿಸ್ಟರ್ಸು ಚೆನ್ನಾಗಿ ತಿಳ್ಕೊಂಡಿದ್ದಾರೆ. ನಾನು ಇವತ್ತು ಬೇರೆ ಥರ ಮಾತಾಡ್ತಿದ್ದೆ. ನನ್ನ ಒಂದು ಅನುಭವ, ನಾನು ಯಾಕೆ ಇನ್ನು ರೋಟರಿನಲ್ಲಿ ಮತ್ತು ಇಷ್ಟೊಂದು ಕಾಳಜಿಯನ್ನು ವಹಿಸಿ ನಾನು
ಡಿಸ್ಟ್ರಿಕ್ಟ್ ಅಲ್ಲಿ ಏನು I C P F ಕಾರ್ಯಕ್ರಮ ನಡೀತಿದೆ, ಅದಕ್ಕೆ ಒಂದು ಪ್ಯಾಟ್ರನ್ ಸ್ಟೇಷನ್ ನಡೀತಿದೆ ಸಂಯುಕ್ತ ಅಂತ ಹೇಳ್ಬಿಟ್ಟು. ದಯವಿಟ್ಟು ನಿಮ್ಮ ಕ್ಲಬ್ಬಿಂದ ಇನ್ನೂ ಒಂದು ರಿಜಿಸ್ಟ್ರೇಷನ್ ಆಗಿಲ್ಲ, ದಯವಿಟ್ಟು ಆ ಒಂದು ರಿಜಿಸ್ಟ್ರೇಷನ್ ಮಾಡಿಸಿದ್ರೆ. ಮತ್ತೆ ಈ ವರ್ಷ ನಮ್ಮ ಡಿ ಜಿ ಮಾಧವಪ್ರಸಾದ್ ಅವರು ಒಂದು ಪೀಸ್ ಅಂಡ್ ಕಾನ್ಫ್ಲಿಕ್ಟ್ ಅನ್ನೋ ಒಂದು ವಿಚಾರದಲ್ಲಿ.
ಜೀವದಾನವನ್ನು ನೀಡಿರ್ತಕ್ಕಂತಹ ಮಹಾಮಹಿಮರು ತಮಗೆ ಧನ್ಯವಾದಗಳು. ಅದೇ ರೀತಿ ಸಮಾಜ ಸೇವೆಗೆ ಹೆಸರಾಗಿ ತಮ್ಮ ಸೇವೆಯನ್ನು ಗುರುತಿಸಿಕೊಂಡು ಸಾವಿರ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಗೌರವ ಡಾಕ್ಟರೇಟ್ ಪದವಿಯನ್ನು ಕೂಡ ಪಡೆದಿರ್ತಾರೆ ಶ್ರೀಯುತರು. ಬಾಲ್ಯದಿಂದಲೇ ಸಾಕಷ್ಟು.
ಇದೇ ಹದಿಹರೆಯದ ಹುಡುಗನಂತೆ ಎಲ್ಲ ಕಾರ್ಯಕ್ರಮದಲ್ಲೂ ಭಾಗಿಯಾಗಿ ನಮಗೆ.
ಅಮ್ಮ ಅಂದ್ರೆ ತಾಯಿ, ತಾಯಿ ಅಂದ್ರೆ ಹೆಣ್ಣು. ನಾವು ಪ್ರತಿಯೊಂದು ಕ್ಷೇತ್ರದಲ್ಲಿ ಹೆಣ್ಣಿಲ್ದಲೇ ಯಾವುದಿಲ್ಲ. ಹೆಣ್ಣಿಂದಲೇ ಜನನ, ಹೆಣ್ಣಿಂದಲೇ ಮರಣ ಅನ್ನೋಹಾಗೆ ಇದರಲ್ಲಿ ಬಹಳ ಬೇಡ, ಹೆಣ್ಣಿಂದಲೇ ಎಲ್ಲ. ಆ ಹೆಸರಿನಲ್ಲಿ.
ರಾಧಾ.
ತಂಗಿಯರು, ಅಣ್ಣ ತಮ್ಮಂದಿರು ಮತ್ತು ವಿಶೇಷವಾಗಿ ಈ ಕಾರ್ಯಕ್ರಮವನ್ನು, ಈ ವೇದಿಕೆ ಮತ್ತು ಈ ಒಂದು ಹಾಲ್ನ ಅಚ್ಚುಕಟ್ಟಾಗಿ ನಿರ್ವಹಿಸಿದಂತಹ ನಮ್ಮ ರೋಟರಿಯನ್ ಗುರುಮೂರ್ತಿ ಅವರಿಗೂ ವಂದಿಸ್ತಾ ನನ್ನ ಒಂದು ಕಾರ್ಯಕ್ರಮವನ್ನು ಮುಗಿಸ್ತೇನೆ.
ಚಿಕ್ಕನಾಯಕನಹಳ್ಳಿಯ ಈ ವಾರ್ತೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ, ಇಂಥದೇ ವಾರ್ತೆಗಳನ್ನು ನೀವು ಕೇಳಬೇಕೆಂದಿದ್ದಲ್ಲಿ ದಯವಿಟ್ಟು news at C N Halli ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಮತ್ತು ತಮ್ಮ ಕಾಮೆಂಟ್ಸ್ಗಳನ್ನು ತಿಳಿಸಿ. ಧನ್ಯವಾದಗಳು.